ಬಹುಶಃ ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷ ಆಯಿತು. ಕಾರಣ, ಧರ್ಮಸಭೆಯಲ್ಲಿ ಎಷ್ಟು ಅದ್ಭುತ ಸಂಖ್ಯೆಯಲ್ಲಿ ತಾಯಂದಿರು ಸೇರಿದ್ದೀರಾ ಅಂತ. ನಮ್ಮ ಧಾರ್ಮಿಕ ಸಭೆಯಲ್ಲಿ ಸೇರಬೇಕಾಗಿರೋದೇ ತಾಯಂದಿರು. ಕಾರಣ, ಧರ್ಮ ಉಳಿಸುವಂತ ಕೆಲಸ ಯಾರಿಂದಾಗತ್ತೆ ಅಂದ್ರೆ ಹೊರಗಡೆ ನಿಂತು ಹೋರಾಡುವಂತ ಅಣ್ಣಂದಿರಿಂದ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮನೆಯಲ್ಲಿ ಕೂತು ಇಡೀ ಮನೆಯನ್ನ ಬೆಳಗುವಂತ ಸಾಮರ್ಥ್ಯ ಇರುವಂತ ತಾಯಂದಿರಿಂದ ಮಾತ್ರವೇ ಧರ್ಮ ಉಳಿಲಿಕ್ಕೆ ಸಾಧ್ಯ. ಆದ್ರಿಂದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಇವತ್ತು ತಾಯಂದಿರು ಸೇರುವಂತ ಅವಶ್ಯಕತೆ ಇದೆ. ಬಹುಶಃ ಧಾರ್ಮಿಕ ಸಭೆ, ಧರ್ಮ ಜಾಗೃತಿ, ಸಂಸ್ಕೃತಿಯ ಜಾಗೃತಿ. ಯಾಕೆ ಜಾಗೃತರಾಗಬೇಕು? ಜಾಗೃತರಾಗೋದಂದ್ರೇನು? ಏನಕ್ಕೆ ಧರ್ಮ ಸಭೆಗಳನ್ನು ಆಯೋಜನೆ ಮಾಡ್ತಾರೆ? ಈ ಧರ್ಮ ಸಭೆಗಳಿಂದ ನಾವು ಹೊತ್ತಿಕೊಂಡು ಹೋಗಬೇಕಾಗಿರುವಂತ ಸಂದೇಶಗಳು ಯಾವುವು? ಧರ್ಮ ಜಾಗೃತಿ ಅಂದ್ರೇನು? ಧರ್ಮ ಜಾಗೃತಿ ಅಂದ್ರೆ ನಾವೆಲ್ಲರೂ ಜಾಗೃತರಾಗಿ ಬಂದು ಧರ್ಮಕ್ಕೋಸ್ಕರ, ಸಂಸ್ಕೃತಿ, ಪರಂಪರೆ ಉಳಿವಿಗೋಸ್ಕರ ಹೋರಾಡೋದು. ಬಹುಶಃ ನಮ್ಮ ದೌರ್ಭಾಗ್ಯ, ಧರ್ಮಕ್ಕೋಸ್ಕರ ಕೆಲಸ ಮಾಡೋದನ್ನೇ ನಾವು ಮರೆತು ಕೂತಿದ್ದೀವಿ. ಹಿಂದೂ ಸಮಾಜ, ನನ್ನ ಧರ್ಮದ ರಕ್ಷಣೆ ನಾನೇ ಮರೆತು ಕೂತಿದ್ದೀನಿ. ಧರ್ಮ ದೇಶ ಕಟ್ಕೊಂಡು ನನಗೇನಾಗಬೇಕು? ಧರ್ಮದ ಕೆಲಸ ಯಾರೋ ಕಾರ್ಯಕರ್ತರು ಮಾಡ್ಕೊಂತಾರ್ ಬಿಡು, ದೇಶದ ಕೆಲಸ ಯಾರೋ ಕಾರ್ಯಕರ್ತರು ಮಾಡ್ಕೊಂತಾರ್ ಬಿಡು, ಮಠ ಮಂದಿರದ ಕೆಲಸ ಯಾರೋ ಹುಡುಗರು ಮಾಡ್ಕೊಂತಾರ್ ಬಿಡು, ನನಗೇನ್ ಲಾಭ ಅದ್ರಿಂದ ಅನ್ನೋ ಭಾವನೆ ನಮಗೆ. ಧರ್ಮ ಕೆಲಸ ನಾವೇ ಮಾಡ್ಬೇಕಾಗಿರೋದು. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಇದೇ ಸಂದೇಶವನ್ನು ಕೊಟ್ಟಿದ್ದಲ್ವಾ? ಅರ್ಜುನ ಕೂಡ ನಮ್ಮ ರೀತಿನಲ್ಲೇ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕಪ್ಪ ಅಂತ ಕೈಯಲ್ಲಿದ್ದಂಥ ಶಸ್ತ್ರಾಸ್ತ್ರಗಳನ್ನೆಲ್ಲ ಕೈ ಚೆಲ್ಲಿ ದೇಶ ಧರ್ಮ ರಕ್ಷಣೆ ನನ್ನಿಂದಾಗೋದಿಲ್ಲ ಅಂತ ಎಲ್ಲವನ್ನು ಮರೆತು ಕೂತಿದ್ದಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಅರ್ಜುನನಿಗೆ ಕರೆ ಕೊಡ್ತಾರೆ. ಕೃಷ್ಣನ ಕರೆ, ಕುತಸ್ತ್ವಾ ಕಶ್ಮಲಬಿದಂ ವಿಷಮೇ ಸಂಪುತ ಸ್ಥಿತ ಮನಾರೆ ದುಷ್ಣ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈಬ್ಯಮಸ್ಮಗೋ ಪಾರ್ಥ ನೈತತ್ವೇ ಪಬ್ಬದ್ಯತೆ ಶ್ರುತಂ ಹೃದಯದೌರ್ಬಲ್ಯಂ ತೆಕ್ತೋತಿಷ್ಠ ಪರಂತಪ. ಅರ್ಜುನ, ಈ ಸಂದರ್ಭದಲ್ಲಿ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು ಅಂತ ಎಲ್ಲವನ್ನು ಮರೆತು ಕೂರೋದಲ್ಲಪ್ಪ. ಯಾವ ದೇಶ ಮತ್ತು ಧರ್ಮ ರಕ್ಷಣೆಗೋಸ್ಕರ ನಿನ್ನ ಪೂರ್ವಿಕರು ಸರ್ವಸ್ವವನ್ನು ತ್ಯಾಗ ಮಾಡಿದ್ರು, ಆ ಕಷ್ಟದಿಂದ ಉಳಿದುಕೊಂಡಿರುವಂತ ಈ ಧರ್ಮವನ್ನ ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸುವಂತ ಕೆಲಸ ನಿನ್ನಿಂದಾಗ್ಲಿ, ಜಾಗೃತನಾಗಿ ಬಾ. ನಮ್ಮ ಪೂರ್ವಿಕರಿ ಧರ್ಮದ ಉಳಿವಿಗೋಸ್ಕರ ಎಷ್ಟೆಲ್ಲ ಶ್ರಮಗಳನ್ನ ಪಟ್ಟಿದ್ದಾರೆ. ಇದೇ ಧರ್ಮ ನಾಶ ಮಾಡಬೇಕು, ಇದೇ ಮಠ ಮಂದಿರಗಳನ್ನ ನಾಶ ಮಾಡಬೇಕು, ಇದೇ ಸಂತ ಪರಂಪರೆಯನ್ನ ನಾಶ ಮಾಡಬೇಕಂತ ನಮ್ಮ ಧರ್ಮವನ್ನ ಅಳಿಸಿ ಹಾಕ್ಲಿಕ್ಕೆ ನಮ್ಮ ಧರ್ಮದ ಮೇಲೆ ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿಯಾಗಿದ್ವು. ಈ ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳಿದ್ವು. ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು?
ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರವನ್ನ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಬ್ಯಾಬಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ? ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುಹಾಕಿ ನೋಡಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಜಗತ್ನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಿದ್ದಂತ ಈ ಮೂವತ್ತೈದು ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ಮ ಕಣ್ಣು ಮುಂದೆ ಕಣ್ಣು ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿದ್ದಾವೆ. ಯಾಕೆ ಗೊತ್ತೇ? ಹತ್ತು, ಇಪ್ಪತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲ ಒಂದೇ ಒಂದು ಪರಿಕೆ ಜನಾಂಗ ಎಸಗಿದಂತ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಈ ಪ್ರಾಚೀನ ಜನಾಂಗಗಳಿಗಿರ್ಲಿಲ್ಲ. ಪರಿಣಾಮ ಈ ಜನಾಂಗಕ್ಕೆ ಜನಾಂಗವೇ ಇತಿಹಾಸದ ಪುಟಗಳಿಂದ ಅಳಿಸಿ ಹೋದವು. ಆದ್ರೆ ನಮ್ಮ ಈ ಸನಾತನ ಹಿಂದೂ ಧರ್ಮದ ಮೇಲೆ, ನಮ್ಮ ಭಾರತ ಸಂಸ್ಕೃತಿ ಪರಂಪರೆ ಮೇಲೆ ಹತ್ತಿಪ್ಪತ್ ನಲವತ್ತೈವತ್ತು ವರ್ಷ ಅಲ್ಲ, ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ವರ್ಷಗಳ ಕಾಲ ನಿರಂತರ ದಾಳಿ ಆಯಿತು. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಂದೆರಡು ಪರಕೀಯ ಜನಾಂಗಗಳಲ್ಲ, ಎಷ್ಟು ಪರಕೀಯ ಜನಾಂಗಗಳ ದಾಳಿ ಮಾಡಿದ್ದಾವೆ, ಎಷ್ಟು ಪರಕೀಯ ದೇಶಗಳ ದಾಳಿಗಳನ್ನ ಎಸಗಿದ್ದಾವೆ. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಹಿಂದೂ ಸಮಾಜ ಹಿಂದೂ ಸಮಾಜವಾಗಿಯೇ ಜೀವಂತವಾಗಿದೆ. ಭಾರತೀಯ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಯಾಗೇ ಜೀವಂತವಾಗಿದೆಯಲ್ಲ. ಯಾಕೆ? ಯಾಕೆ ಅಂದ್ರೆ ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮ ಅಂಥದ್ದು. ಆದಂತ ಸಾವಿರಾರು ಸಾವಿರಾರು ದಾಳಿಗಳನ್ನ ತಡೆದು ನಿಲ್ಲಿಸಿ ಈ ಸಂಸ್ಕೃತಿಯನ್ನು ಉಳಿಸಿ ಇವತ್ ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ ನಮ್ಮ ಹಿರಿಯರು. ಎಷ್ಟು ಜನ ಹಿರಿಯರು ಬಂದೋದ್ರು, ಎಷ್ಟು ಜನ ಪೂರ್ವಿಕರು ಬಂದೋದ್ರು. ಇಷ್ಟೊತ್ತನ್ನ ಪುಟ್ಟ ಮಗು ಎಷ್ಟು ಸುಂದರವಾಗಿ ವಚನಗಳನ್ನ ಹೇಳ್ತು, ಸರ್ವಜ್ಞರ ಮಾತುಗಳನ್ನ ಹೇಳಿದೆ. ಆ ಸರ್ವಜ್ಞರ ಮಾತುಗಳು, ಆ ಶರಣರ ವಚನಗಳು, ಆ ದಾಸರ ದಾಸ ಸಾಹಿತ್ಯಗಳು ಇವತ್ತಿಗೂ ಉಳಿದಿದ್ದಾವೆ ಅಂದ್ರೆ ಸಾಮಾನ್ಯ ವಿಚಾರವೇ? ನಮ್ಮ ಮನೆ ಮಕ್ಕಳು ಇವತ್ತು ವಚನ ಹೇಳ್ತಾರೆ ಸಾಮಾನ್ಯವ? ಅಣ್ಣವರು ಕೂತು ವಚನಗಳನ್ನ ಹಾಡ್ತಾರೆ ಸಾಮಾನ್ಯವ? ನಾವೆಲ್ಲರೂ ಕೂತು ಇವತ್ತು ವಚನಗಳನ್ನ ಕೇಳ್ತೀವಿ, ಬಗ್ ಬಸವಣ್ಣನವರ ಮಾತುಗಳನ್ನ ಕೇಳ್ತೀವಿ, ಶ್ರೀಕೃಷ್ಣ ಪರಮಾತ್ಮನ ಭಗವತ್ ಉಪದೇಶವನ್ನ ಕೇಳ್ತೀವಿ, ಭಾಗವತ ಕಥೆಗಳನ್ನ ಕೇಳ್ತೀವಿ. ಸಾಮಾನ್ಯ ವಿಚಾರವಾ? ಖಂಡಿತವಾಗ್ಲೂ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಬಹಳ ಹಿಂದೆ ಬೇಕಾಗಿಲ್ಲ, ನಾವು ಹಾಡಿ ಹೇಳಿದಂತ ಇದೇ ವಚನಗಳು ನಮ್ಮ ವಚನಗಳನ್ನ ನಾಶ ಮಾಡ್ಲಿಕ್ಕೆ ಎಷ್ಟು ದಾಳಿಗಳಾದ್ವು, ಎಷ್ಟು ಜನಾಂಗ, ಎಷ್ಟು ಎಷ್ಟೆಲ್ಲ ಪ್ರಯತ್ನಗಳಾದವು. ಕಲ್ಯಾಣ ಕ್ರಾಂತಿಯನ್ನು ಸ್ತಬ್ಧಗೊಳಿಸಬೇಕಂತ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಕಲ್ಯಾಣಕ್ಕೆ ಬೆಂಕಿ ಬೀಳುವ ಹೊತ್ತಿನಲ್ಲೇ ಆಡಿದಂತ ಮಾತಿದು. ಅಣ್ಣವರು ಹಾಡಿದ್ರಲ್ಲ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೀನಿ, ನಾವಿಬ್ಬರು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ಕಲ್ಯಾಣ ಪ್ರಣತಿ ಆಯಿತು, ನೀವು ತೈಲವಾದಿರಿ, ನಾನು ಜ್ಯೋತಿ ಆದನು, ಪ್ರಭುದೇವರು ಬತ್ತಿಯಾದರು.
ಪ್ರಣತೆ ಒಡೆದಿತ್ತು, ತೈಲ ಜಾರಿತ್ತು, ಚೆಲ್ಲಿತು. ಯಾವಾಗ ಹೇಳಿದಂತ ಮಾತು? ಕಲ್ಯಾಣಕ್ಕೆ ಬೆಂಕಿ ಬೀಳುವ ಸಂದರ್ಭಕ್ಕೆ ಹೇಳಿದಂತ ಮಾತು. ಕಲಿಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕ್ಕೂ ಮುಂಚೆ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದಲ್ಲಿದ್ದು ಭವಿಷ್ಯವಾಣಿ ನುಡಿತಾರೆ. ಅಲ್ಲಮ್ಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಹೇಳ್ತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ ಸಮರತಿಯಾಗದೆ ವಿಪರೀತವಾಗಿ ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕಿರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಟತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುಗಳ ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟ್ರು. ಮುಂದೆ ಅಲ್ಲಮ್ಮ ಪ್ರಭುಗಳ ಭವಿಷ್ಯವಾಣಿ ನುಡಿದಂತೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದ್ರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂತ ಯಾರೊಬ್ಬ ಶರಣರು, ಯಾರೊಬ್ಬ ವಚನಕಾರರು ಮನೆಯಲ್ಲಿಟ್ಟಿದ್ದಂತ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡ್ ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತು ಉರಿತಾ ಇರಬೇಕಾದ್ರೆ ಕಲ್ಯಾಣದಲ್ಲಿದ್ದಂತ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಸೂಳೆ ಸಂಕವ್ವ, ಆಯ್ದಕ್ಕಿ ಲಕ್ಕಮ್ಮನವರೆಗೂ ಒಬ್ಬೊಬ್ಬ ಶರಣರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಕೈಲಿಟ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಪರಂಪರೆ ಸುಡುವಂತಿಲ್ಲ, ನಮ್ಮ ಧರ್ಮ ನಾಶ ಆಗುವಂತಿಲ್ಲ. ನಮ್ಮ ಪೂರ್ವಿಕರಲ್ಲಿ ಈ ಧರ್ಮ, ಈ ಸಂಸ್ಕೃತಿಯನ್ನ ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸ್ಲೇಬೇಕು ಅಂತ ಇದ್ದಂತ ಉಳಿವಿನ ಪರವಾಗಿದ್ದಂತ ತುಡಿತ, ಅಷ್ಟು ಶ್ರಮಗಳು ಪಟ್ಟಿದ್ದಾರಲ್ಲ ನಮ್ಮ ಹಿರಿಯರು. ಅಂದಿನಿಂದ ಹಿಡಿದು ಹಿಂದಿನವರೆಗೂ ಮೊಘಲರ ದಾಳಿ ಆಯ್ತು, ನಮ್ಮವರದೇ ದಾಳಿಗಳಾದವು, ಇಂಗ್ಲಿಷರುಗಳ ದಾಳಿ ಆಯ್ತು. ಆ ಸಂದರ್ಭಕ್ಕೆಲ್ಲ ನಿಂತು ಹೋರಾಡಿದಂತವ್ರು. ಒಂದು ಕಾಲಕ್ಕೆ ತಾಯಿಂದರು ಏನಕ್ಕೆ ಧಾರ್ಮಿಕ ಸಭೆಯಲ್ಲಿ ಸೇರ್ಬೇಕಂದ್ರೆ ಇದೇ ಕಾರಣದಿಂದ. ಇಡೀ ಕಲ್ಯಾಣದಿಂದ ವಚನಗಳನ್ನ ಸಂಗ್ರಹ ಮಾಡ್ಕೊಂಡು ಅದನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದು ಅಲ್ಲಿದ್ದಂತ ವಚನಕಾರರು ತಾಯಂದಿರು. ಎಂತೆಂತ ತಾಯಂದ್ರನ್ನ ತಯಾರು ಮಾಡಿದಂತ ಪರಂಪರೆ ಇದು. ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ಅಕ್ಕ ಮಹಾದೇವಿ ತನ್ನ ಪತಿಯನ್ನ ತೊರೆದು ಉಟ್ಟ ಬಟ್ಟೆಯನ್ನ ಬಿಟ್ಟು ಬೆತ್ತಲೆಯಾಗಿ ಬಂದು ಶರಣರ ಮುಂದೆ ನಿಂತು ಶೂನ್ಯ ಪೀಠದ ಮುಂದೆ ನಿಂತಾಗ ಅನುಭವ ಮಂಟಪದಲ್ಲಿ ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ್ಮ ಪ್ರಭುಗಳು ಅಕ್ಕ ಮಹಾದೇವಿಗೆ ಮಾಡಿದಂತ ಮೊದಲನೇ ಪ್ರಶ್ನೆ, ನಿನ್ನ ಗಂಡನ ಕುರುಹೇನು ತಾಯಿ, ನಿನ್ನ ಗಂಡನ ಹೆಸರೇನಮ್ಮ? ಆಗ ತಾನೇ ಅಕ್ಕ ಮಹಾದೇವಿ ತಾನು ಮದುವೆ ಆದಂತ ಗಂಡನನ್ನ ತೊರೆದು ಬಂದಿದ್ದಾರೆ.
ಅಲ್ಲಮ್ಮ ಪ್ರಭುಗಳಿಗೆ ಸತ್ಯ ಗೊತ್ತು, ಆದ್ರೆ ಉಳಿದಂತ ಶರಣರಿಗೆ ಸತ್ಯ ಅರ್ಥ ಆಗ್ಲಿ ಅಂತ ಮಾಡಿದಂತ ಪ್ರಶ್ನೆ, ನನ್ನ ಗಂಡನ ಹೆಸರೇನಮ್ಮ? ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ಅಕ್ಕ ಮಹಾದೇವಿ ಕೊಟ್ಟಂತ ಉತ್ತರ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ಎನ್ಗ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ ಆ ಭಕ್ತಿ ಪರಾಕಾಷ್ಠೆಯನ್ನು ಮುಟ್ಟಿದಂತ ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದಂತ ಹಿಂದೂ ಸಂಸ್ಕೃತಿ ನಮ್ಮದು, ನಮ್ಮ ಭಾರತೀಯ ಪರಂಪರೆ. ಈ ಮಣ್ಣಿನಲ್ಲಿ ಹೆಣ್ಮಕ್ಳು ತಯಾರಾದ್ರು ಎಂತೆಂತ ಹೆಣ್ಣು ಮಕ್ಕಳು, ಅಡಿಗೆ ಮನೆಗೆ ಸೀಮಿತವಾದಂತ ಹೆಣ್ಣು ಮಕ್ಕಳ ಖಂಡಿತವಾಗ್ಲೂ ಅಲ್ಲ. ಬಹಳ ಜನ ತಾಯಿಂದಿರು ಸೇರಿದ್ದೀರಾ, ನನ್ನ ವಯಸ್ಸಿನ ಯುವತಿಯರು ಸೇರಿದ್ದೀರಾ, ಹೆಣ್ಮಕ್ಳು ಸೇರಿದ್ದೀರಾ. ನಾವು ನೆನ್ಪಿಟ್ಕೊಳ್ಬೇಕು, ನಮ್ಮ ಧರ್ಮ ರಕ್ಷಣೆ ನಾವೇ ಮಾಡಬೇಕು. ಹೆಣ್ಣು ಮಕ್ಕಳು ಧರ್ಮ ರಕ್ಷಣೆಗೆ ಬಂದಾಗ ಮಾತ್ರ ಧರ್ಮ ಸಂಸ್ಕೃತಿ ಉಳಿಯುತ್ತೆ ಅನ್ನೋದನ್ನ ಈಗಾಗಲೇ ನಮ್ಮ ಪೂರ್ವಿಕರು ಜೀವಂತ ಸಾಕ್ಷಿಯಾಗಿ ತೋರಿಸ್ಕೊಟ್ಟು ಹೋಗಿದ್ದಾರೆ. ನಮ್ಮ ಹೆಣ್ಮಕ್ಳನ್ನ ನಾವ್ ಯಾವ ರೀತಿ ತಯಾರು ಮಾಡಿದ್ರೆ ಹಿಂದೂ ಸಂಸ್ಕೃತಿನಲ್ಲಿ? ನಾನೀ ಕ್ಷಣ ನಿಮ್ ಮುಂದೆ ನಿಂತ್ಕೊಂಡು ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ, ಇಂಗ್ಲಿಷರ ರಾಣಿ ಅಂದ್ರೆ ನಮ್ ಕಣ್ ಮುಂದೆ ಯಾವ ಭಾವಚಿತ್ರ ಬರ್ಬೋದು? ಯಾವುದೋ ಒಂದು ಅಂತಃಪುರದಲ್ಲಿ ಅಲಂಕಾರ ಮಾಡಿಕೊಂಡು ವಜ್ರ ವೈಡೂರ್ಯಗಳನ್ನ ತೊಟ್ಟು ತನ್ನ ಪಾಡಿಗೆ ತಾನು ಕೂತಿರುವಂತ ಹೆಣ್ಣುಮಗಳ ಭಾವಚಿತ್ರ ನೆನಪಾಗ್ಬೋದು ನಮಗೆ. ಅದೇ ನಾನು ಈ ಕ್ಷಣ ಒಮ್ಮೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂತ ಹೇಳಿದ್ರೆ ಯಾವ ಭಾವಚಿತ್ರ ಬರುತ್ತೆ? ಕೈಯಲ್ಲೊಂದು ಗುಲಾಬಿ ಹುಡ್ಕೊಂಡು ತನ್ನ ಅರಮನೆಗೆ ಸೀಮಿತವಾಗಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗ್ಬೋದು. ಅದೇ ನಾನು ಈ ಕ್ಷಣ ಒಮ್ಮೆ ಭಾರತದ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಹಿಂದೂ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಅಲಂಕಾರ ಮಾಡಿಕೊಂಡು ವಜ್ರ ವೈಡೂರ್ಯ ತೊಟ್ಟು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಹಿಂದೂ ರಾಣಿ, ಭಾರತದ ರಾಣಿ ಎಂದ ಕೂಡಲೇ ಕಚ್ಚೆ ಸೀರೆಯನ್ನ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಠಾಕರೆ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗ್ಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಣುಮಕ್ಕಳು ನೆನಪಾಗ್ತಾರೆ ನಮಗೆ. ಛತ್ರಪತಿ ಶಿವಾಜಿ ಮಹಾರಾಜರ ನಂತರ, ಛತ್ರಪತಿ ಶಿವಾಜಿ ಮಹಾರಾಜರು ಹುತಾತ್ಮರಾದ ನಂತರ ಅವರ ಮಗನಾದಂತ ರಾಜಾರಾಮ್ನ ಪತ್ನಿ ಆಗಿದ್ದಂತ ಮಹಾರಾಣಿ ತಾರಾಬಾಯಿ, ಎಂತ ಮಹಾರಾಣಿ ತಾರಾಬಾಯಿ ಇಲ್ಲಿ ಕೈಯಲ್ಲಿ ಖಡ್ಗವನ್ನು ಹಿಡಿದು ರಣಾಂಗಣಕ್ಕೆ ಇಳಿದು ಬಂದ್ರೆ ವೀರಾದಿ ವೀರ ಅಂತ ಕರೆಸ್ಕೊಂಡಿದ್ದಂತ ಮೊಘಲ್ ದೊರೆಗಳೆಲ್ಲ ಮಂಡಿ ಊರಿ ಕೂರ್ತಾ ಇದ್ರು. ಅಂತ ಮಹಾರಾಣಿ ತಾರಾಬಾಯಿ ಅಂತ ಹೆಣ್ಣು ಮಕ್ಕಳನ್ನ ಹುಟ್ಟಿ ಆಗಿದ್ದಂತ ಹಿಂದೂ ಸಂಸ್ಕೃತಿ ನಮ್ಮದು. ನಮ್ಮ ಪರಂಪರೆಯ ಪೂರ್ವಿಕರು ಇಷ್ಟೆಲ್ಲ ಶ್ರಮ ಪಟ್ಟರಲ್ಲ ಧರ್ಮ ಉಳಿಸ್ಕೊಳ್ಳಿಕ್ಕೆ ಯಾವ ಕಾರಣಕ್ಕೋಸ್ಕರ? ಇಡೀ ಭಾರತ ದೇಶ ಮೊಘಲರ ದಾಳಿಯಿಂದ ತತ್ತರಿಸಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಇಡೀ ಭಾರತದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಗಬೇಕು ಅಂತ ಸಂಕಲ್ಪ ಮಾಡಿ ಬಂದಂತ ಹಕ್ಕರಾಯ, ಬುಕ್ಕರಾಯ, ಮುದ್ದಣ್ಣ, ಮಾರಣ್ಣ ಮುಂತಾದವರೇ ವೀರಾದಿ ವೀರರೆಲ್ಲ ಮುಂದೆ ಬಂದು ವಿದ್ಯಾರಣ್ಯರಿಂದ ಸ್ಥಾಪನೆ ಆದಂತ ವಿಜಯನಗರ ಸಾಮ್ರಾಜ್ಯದಿಂದ ಇಡೀ ಭಾರತ ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಮಾಡಿದ್ರು. ಆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಮೂಲ ಕಾರಣವಾದಂತ ಹಕ್ಕರಾಯ ಬುಕ್ಕರಾಯ ಹಿಂದೂ ಸುರತ್ರಾಣರಿಗೆ ಮೂಲ ಪ್ರೇರಣೆ ಕೊಟ್ಟಿದ್ಯಾರು ಗೊತ್ತೇ? ಒಬ್ಬ ಹೆಣ್ಣು ಮಗಳು, ಗಂಗಾಂಬಿಕೆ ಎಂಬ ಹೆಣ್ಣು ಮಗಳು.
ಕುಮಾರ ಕಂಪಿಲನ ಪತ್ನಿ ಒಬ್ಬ ತಾಯಿ ಗಂಗಾಂಬಿಕೆ ಎದ್ದು ನಿಂತು ಹಕ್ಕರಾಯರನ್ನ ತಯಾರು ಮಾಡಿದ್ರು, ಬುಕ್ಕರಾಯರನ್ನ ತಯಾರು ಮಾಡಿದ್ರು, ಮುದ್ದಣ್ಣನನ್ನ ತಯಾರು ಮಾಡಿಕೊಟ್ರು, ಮಾರಣ್ಣನನ್ನ ತಯಾರು ಮಾಡಿಕೊಟ್ರು. ಇಡೀ ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಮಾಡಿ ಅಂತ ಸಂಕಲ್ಪವನ್ನು ಕೊಟ್ಟು ಆ ಮಕ್ಕಳನ್ನ ಕಳಿಸಿಕೊಟ್ರು. ಆ ಒಬ್ಬ ತಾಯಿ ಗಂಗಾಂಬಿಕೆ ನಿಂತು ಮಾಡಿದಂತ ಪರಿವರ್ತನೆ, ತಂದಂತ ಬದಲಾವಣೆ ಆ ಮಕ್ಕಳಿಂದ ಇಡೀ ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಯ್ತು. ಒಬ್ಬ ತಾಯಿ ಜೀಜಾಬಾಯಿ ನಿಂತು ಮಗನಿಗೆ, ಮಗು ಶಿವ, ನಿನ್ನ ಜೀವನದ ಕನಸು ನೀನು ಮಹಾರಾಜ ಆಗೋದಲ್ಲ, ನೀನ್ ರಾಜನಾಗಿ ವಜ್ರ ವೈಡೂರ್ಯಗಳನ್ನು ತೊಟ್ಟು ಸಂಪತ್ತನ್ನ ಇಟ್ಕೊಂಡು ಜಗ ಜನರನ್ನ ಆಳೋದಲ್ಲಪ್ಪ, ನಿನ್ನ ಕನಸು ಯಾವ್ದಾಗಬೇಕು? ತಾಯಿ ಜೀಜಾಬಾಯಿ ಪುಟ್ಟ ಹುಡುಗ ಶಿವಾಜಿ ಕನಸನ್ನ ಕೊಡ್ತಾರೆ, ಮಗು ಶಿವ, ನಿನ್ನ ನರನಾಡಿಗಳನ್ನ ಬತ್ತಿಯೊಂತೊಸದು ರಕ್ತದ ದೀಪವನ್ನ ಹಿಂದೂ ಧರ್ಮದ ಧರ್ಮೋದ್ಧಾರಕ ಚಿಡೋದೇ ನಿನ್ನ ಜೀವನ ಅಂತಿಮ ಕನಸಾಗಬೇಕು ಅಂತ ತಾಯಿ ಜೀಜಾಬಾಯಿ ಮಗನಿಗೆ ಕಟ್ಟಿಕೊಟ್ಟಂತ ಕನಸು. ಪರಿಣಾಮ ಛತ್ರಪತಿ ಶಿವಾಜಿ ಮಹಾರಾಜ ಎದ್ದು ಬಂದು ಅದೇ ವಿಜಯನಗರ ಸಾಮ್ರಾಜ್ಯದ ಪ್ರೇರಣೆಯನ್ನ ಪಡೆದು ಮತ್ತೊಮ್ಮೆ ದೇಶದಲ್ಲಿ ಹಿಂದೂ ಪುನರುತ್ಥಾನಕ್ಕೆ ಸಂಕಲ್ಪವನ್ನು ತೊಟ್ಟು ಸಂಕಲ್ಪವನ್ನ ಸಾಕಾರಗೊಳಿಸಿದ್ರು. ಎಷ್ಟು ಜನ ವೀರಾದಿ ವೀರರೆಲ್ಲ ಬಂದಿದ್ದಾರೆ. ಹಕ್ಕರಾಯರು ಬಂದ್ರು, ಬುಕ್ಕರಾಯರು ಬಂದು, ಸಂಗೊಳ್ಳಿ ರಾಯಣ್ಣರಂತ ವೀರಾದಿ ವೀರರೆಲ್ಲ ಬಂದ್ರು. ಸಂಗೊಳ್ಳಿ ರಾಯಣ್ಣರು ತೋರಿದಂತಹ ದಿಟ್ಟತನ, ಎಂಥ ದಿಟ್ಟತನ ಸ್ವಾಮಿ! ಊರೂರಿಗೆ ಹೋಗಿ ಊರಿನ ಜನರೆಲ್ಲ ಒಗ್ಗೂಡಿಸಿ ನಿಂತು ಮಾತಾಡಿ ನಮ್ಮ ಕಿತ್ತೂರಿನ ಸಂರಕ್ಷಣೆಗೋಸ್ಕರ, ನಮ್ಮ ಕಿತ್ತೂರಿನಲ್ಲಿ ಹಾರಾಡ್ತಿರುವಂತಹ ನಂದಿ ಧ್ವಜದ ಸಂರಕ್ಷಣೆಗೋಸ್ಕರ, ನಮ್ಮ ಧರ್ಮ ಸಂರಕ್ಷಣೆಗೋಸ್ಕರ, ನಮ್ಮ ನಾಡು ನೆಲ ಜಲವನ್ನ ಉಳಿಸ್ಲಿಕ್ಕೋಸ್ಕರ ಬನ್ನಿ ಹೋರಾಟ ಮಾಡ್ರಿ ಯುವಕರೇ ಅಂತ ಹಿಂದೂಗಳಿಗೆ, ಭಾರತೀಯರಿಗೆ ಕರೆಯನ್ನು ಕೊಟ್ಟು ಎಲ್ಲರನ್ನು ಸಂಘಟಿಸುವ ಮೂಲಕ ಇಡೀ ಧರ್ಮ, ನಾಡು, ದೇಶದ ರಕ್ಷಣೆಯನ್ನ ಮಾಡಿಕೊಳ್ಳುವಂತ ನೇತೃತ್ವವನ್ನು ವಹಿಸಿದಂತ ಸಂಗೊಳ್ಳಿ ರಾಯಣ್ಣವರ ಮಾತುಗಳು. ಸಂಗೊಳ್ಳಿ ರಾಯಣ್ಣವರ ಇತಿಹಾಸ ಇರೋದು ಪಠ್ಯ ಪುಸ್ತಕದಲ್ಲಿ ಓದಿ ಸುಮ್ಮನಾಗ್ಲಿಕ್ಕಲ್ಲ. ಸಂಗೊಳ್ಳಿ ರಾಯಣ್ಣವರ ಮಾತುಗಳು ಎಂಥ ಮಾತುಗಳು ಸ್ವಾಮಿ ಅದು. ಸಂಗೊಳ್ಳಿ ರಾಯಣ್ಣರನ್ನ ಬಂಧಿಸಿದಂತ ಬ್ರಿಟಿಷರು ರಾಯಣ್ಣರನ್ನ ಗಲ್ಲಿಗೇರಿಸಬೇಕು. ಆಗ ರಾಯಣ್ಣನವರು ಬ್ರಿಟಿಷರನ್ನ ದಿಟ್ಟಿಸಿ ನೋಡಿ ಹೇಳ್ತಾರೆ, ಗಲ್ಲಿಗೇರಿಸ್ತೀರ ನನ್ನ? ಗಲ್ಲಿಗೇರಲಿಕ್ಕೆ ನಾನು ಕಳತನ ಮಾಡಿಲ್ಲಪ್ಪ, ಗಲ್ಲಿಗೇರಲಿಕ್ಕೆ ಇನ್ನೊಬ್ಬರ ವಿರುದ್ಧ ಅಸಹ್ಯ ಪಟ್ಟವನಲ್ಲ, ಅಸೂಯೆ ಪಟ್ಟವನಲ್ಲ ನಾನು. ನನ್ನ ನಾಡು ಕಿತ್ತೂರಿಗೋಸ್ಕರ, ನನಗೆ ಅನ್ನ ಹಾಕಿದಂತ ಚೆನ್ನಮ್ಮನಿಗೋಸ್ಕರ ಇಡೀ ಜೀವನವನ್ನು ಅರ್ಪಣೆ ಮಾಡಿ ನಿಂತವನು ನಾನು. ನನ್ನನ್ನು ಗಲ್ಲಿಗೇರಿಸೋದಲ್ಲ, ಶಿಕ್ಷೆ ಕೊಡಬೇಕಂದ್ರೆ ತೋಪಿಗೆ ಕಟ್ಟಿ ನನ್ನನ್ನು ಉಡಾಯಿಸಿ, ಅದು ನೀವು ನನಗೆ ಸಲ್ಲಿಸುವಂತ ನಿಜವಾದ ಗೌರವ ಅಂತ ರಾಯಣ್ಣ ಹೆಮ್ಮೆಯಿಂದ ಬ್ರಿಟಿಷರ ಮುಂದೆ ಹೇಳ್ತಾರಲ್ಲ, ಅದು ರಾಯಣ್ಣರ ದಿಟ್ಟ ದಿಟ್ಟತನ. ರಾಯಣ್ಣನವರ ಈ ಮಾತು ಇರೋದು ಗೋಡೆಗಳಲ್ಲಿ ಬರಲಿಕ್ಕಲ್ಲ, ನಮ್ಮ ಎದೆಗಳಲ್ಲಿ ಅಚ್ಚಿ ಹಾಕಿಸ್ಕೊಳ್ಳಿಕ್ಕಿರುವಂತ ಮಾತುಗಳು. ರಾಯಣ್ಣನವರ ಇಡೀ ಜೀವನವನ್ನು ಯಾವತ್ತಾದ್ರೂ ಅಧ್ಯಯನ ಮಾಡಿ ನೋಡಿ. ರಾಯಣ್ಣನವರಿಗೂ ಭಾರತಕ್ಕೂ ಇರುವಂತ ಆ ಸಂಬಂಧ ಇದೆಯಲ್ಲ, ಯಾವ ಭಾವನಾತ್ಮಕ ಸಂಬಂಧ ಅದು. ರಾಯಣ್ಣರವರು ಹುಟ್ಟಿದ್ದು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಆಗಸ್ಟ್ ಹದಿನೈದನೇ ತಾರೀಕು. ರಾಯಣ್ಣನವರು ಹುತಾತ್ಮರಾದದ್ದು ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರನೇ ತಾರೀಕು. ಎಂಥ ಜೀವನ ಆ ಮಹಿಮ ಮಹಾತ್ಮರದ್ದು. ರಾಯಣ್ಣ ಹುಟ್ಟಿದ್ರೆ.